Audio Jungle. Audio Jungle.
ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದ ಶ್ರೀ ಗೌರಿಶಂಕರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಶ್ರೀಯುತ ರಮೇಶ್ ಎನ್ ಸುಳಿಭಾವಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಅಮೃತ ಮಹೋತ್ಸವದ ಶುಭ ಕೋರುವ ಸಮಾರಂಭ ವಿಜೃಂಭಣೆಯಿಂದ ಜರುಗಿತು. ಈ ಸಮಾರಂಭದಲ್ಲಿ ಐದು ಜನ ಪರಮ ಪೂಜ್ಯರುಗಳ ಆಶೀರ್ವಾದದೊಂದಿಗೆ ಅಕ್ಷರ ಸಾಹುಕಾರ ರಮೇಶ್ ಎನ್ ಸುಳಿಭಾವಿ ಅವರಿಗೆ ಶುಭ ಕೋರಲಾಯಿತು. ಹಾಗೂ ಸೂಫಿ ಸಂತರಾದ ಆಧುನಿಕ ಶಿರಡಿ ಸಾಯಿಬಾಬಾ ಎಂದೇ ಪ್ರಖ್ಯಾತರಾದ ಇನಾಮ್ದಾರ್ ಸಾಹೇಬರು ಶುಭವನ್ನ ಕೋರಿದ್ರು. ಹಾಗೂ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಶಿಕ್ಷಣ ಸಂಯೋಜಕರು ಮತ್ತು ಊರಿನ ಪ್ರಮುಖ ಗಣ್ಯರು ಭಾಗವಹಿಸಿದರು. ಹಾಗೂ ಶ್ರೀ ಗೌರಿಶಂಕರ ಸಂಸ್ಥೆಯ ಮುಖ್ಯ ಗುರುಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಮುದ್ದು ಮಕ್ಕಳು ಅಧ್ಯಕ್ಷರುಗಳಿಗೆ ಶುಭವನ್ನ ಹಾರೈಸಿದರು. ಹಾಗೂ ಸಂಸ್ಥೆಯ ಅಭಿವೃದ್ಧಿ ಏಳಿಗೆಗಾಗಿ ಹಗಲಿರುಳು ಶ್ರಮಿಸಿರುವ ಶ್ರೀಯುತರಿಗೆ ಪರಮ ಪೂಜ್ಯರಿಂದ ತುಂಬು ಹೃದಯದ ಸನ್ಮಾನವನ್ನ ನೆರವೇರಿಸಲಾಯಿತು. ವರದಿ ಸಂಗಮೇಶ್ ಚಲವಾದಿ.
ಹಂಗೆ ಮುಂದ್ ನಡ್ರಿ ನೀವು, ಹಂಗೆ ಮುಂದ್ ನಡ್ರಿ.
ಮತ್ತು ಎರಡ್ ಸಾವಿರದ ಹದಿನೈದರಲ್ಲಿ ಶ್ರೀ ಗೌರಿಶಂಕರ ಇಂಗ್ಲಿಷ್ ಮೀಡಿಯಂ ಶಾಲೆಯನ್ನು ತೆರೆದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಅಲ್ಪ ಅವಧಿಯಲ್ಲಿಯೇ ಸುಸಜ್ಜಿತ ಕಟ್ಟಡವನ್ನು ಹೊಂದಿ ಇಂದು ಎಲ್ ಕೆ ಜಿಯಿಂದ ಹತ್ತನೇ ತರಗತಿಯವರೆಗೆ ತರಗತಿಗಳು ನಡೆಯುತ್ತಿದ್ದು ಇದೆ. ಶ್ರೀಯುತರು ಕೇವಲ ಶಿಕ್ಷಣ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲದೆ ಊರಿನ ಅಭಿವೃದ್ಧಿಗೆ ಕೂಡ ಸಾಕಷ್ಟು ಶ್ರಮಿಸಿದ್ದಾರೆ ಶ್ರೀಯುತ.